ಪುತ್ಥಳಿ ಅನಾವರಣ ಪೂಜಾ ಕಾರ್ಯಕ್ರಮ ನಾವು ಕಳೆದ ಎರಡು ವರ್ಷಗಳ ಹಿಂದೆ ಇದೇ ಸ್ಥಳದ ವೇದಿಕೆಯಲ್ಲಿ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಶಾಸಕರನ್ನ ಆಹ್ವಾನಿಸಿ ಅತಿಥಿಗಳಾಗಿ ನಮ್ಮ ಸಂಘದ ಆಸೆಯಂತೆ ಈ ಸ್ಥಳದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ದಕ್ಷಿಣ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ವಿ. ಈ ಭಾಗದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಎಂ ಕೃಷ್ಣಪ್ಪನವ್ರಿಗೆ ನಾವು ಮನವಿಯನ್ನ ಕೊಟ್ವಿ. ಅವರು ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಪ್ರಪ್ರಥಮ ಅಧ್ಯಕ್ಷರಾಗಿದ್ರು. ಆ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿಯನ್ನ ಕೊಟ್ಟು ಈ ಸ್ಥಳದಲ್ಲಿ ತಮ್ಮ ಹೆಸರು ಇರಬೇಕು, ಚಿರಸ್ಥಾಯಿಯಾಗಿ ತಮ್ಮ ಹೆಸರು ಈ ಸ್ಥಳದಲ್ಲಿ ಉಳಿಬೇಕು, ತಾವು ಇಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ನಮಗೆ ಸಹಕಾರ ಕೊಡಬೇಕು ಅಂತ ಹೇಳಿ ಮಾನ್ಯ ಶಾಸಕರಾದ ಎಂ ಕೃಷ್ಣಪ್ಪರಲ್ಲಿ ನಾವು ಕೃಷ್ಣಪ್ಪನವರಲ್ಲಿ ನಿವೇದನೆಯನ್ನ ಮಾಡಿದ್ವಿ.
ಬೆಂಗಳೂರು ದಕ್ಷಿಣ ಕ್ಷೇತ್ರದ ಒಕ್ಕಲಿಗರ ಸಂಘ ಅಧ್ಯಕ್ಷ ಅಂತ ಮುನ್ಬೈರಪ್ಪಣ್ಣವರು, ಎಲ್ಲ ಗೌರವಾನ್ವಿತ ಸದಸ್ಯರು ನನ್ನ ಭೇಟಿ ಮಾಡಿದರು. ಜೊತೆಯಲ್ಲಿ ಇದರ ಜೊತೆಯಲ್ಲಿ ಎಲ್ಲ ಗೌರವಾನ್ವಿತ ಕಾರ್ಪೊರೇಟರ್ಗಳಾಗಿದ್ದಂಥ ಎಲ್ಲ ಕಾರ್ಪೊರೇಟರ್ ಅವರೇ, ಶ್ರದ್ಧೆಯ ತಾಯಿಂದಿರೇ, ಮುಂಭಾಗದಲ್ಲಿರುವ ಎಲ್ಲ ನಾಯಕರುಗಳೇ, ವಿಶೇಷವಾಗಿ ಇವತ್ತಿನ ದಿನ ಕೆಂಪೇಗೌಡ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಕೆಂಪೇಗೌಡ ಏರ್ಪೋರ್ಟು ಯಾಕೆ ಹೆಸರಿಟ್ರು ಅಂತ ಬಂದಂಥ ವಿದೇಶದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದವ್ರಿಗೆ ಮಾರ್ಗದರ್ಶನ ಕೊಡಬೇಕು ಅಂತೇಳಿ ಇವತ್ತು ಏರ್ಪೋರ್ಟಲ್ಲಿ ಕೆಂಪೇಗೌಡ ಪ್ರತಿಮೆಯನ್ನು ಅನಾವರಣ ಮಾಡಿ ಯಾರೇ ಬಂದರೂ ಬೆಂಗಳೂರು ಕಟ್ಟಿದ್ದು ಕೆಂಪೇಗೌಡರು ಅಂತ ಏರ್ಪೋರ್ಟಿಂದನೇ ಎಲ್ಲರಿಗೂ ಮನ ಸೆಳೆಯುವಂತೆ ಸರ್ಕಾರದಲ್ಲಿ ಅವತ್ತಿನ ದಿನ ಭಾಳ ವಿಜೃಂಭಣೆಯಿಂದ ನಾವು ಮಾಡಿದ್ವಿ. ಆ ಕೆಂಪೇಗೌಡ ಸ್ಟ್ಯಾಚ್ಯೂ ಅವರ ಸುತ್ತ ಬೆಂಗಳೂರಿನಲ್ಲಿ ಎಷ್ಟು ಸಂಘಟನೆಗಳಿದೆಯೋ ಅಷ್ಟು ಸಂಘಟನೆಗಳ ಹೆಸರನ್ನು ಆ ಆ ಸ್ಟ್ಯಾಚ್ಯೂ ಕೆಳಗಡೆ ಎಲ್ಲ ಬರೆದಿತ್ತು. ಇವತ್ತು ಈ ಕ ಬನ್ನೇರುಘಟ್ಟ, ಈ ಕನಕಪುರ ರೋಡು ಮತ್ತು ಹೊಸೂರು ರೋಡು ಎಲ್ಲ ಕಡೆಯಿಂದನೂ ಈ ರೋಡಲ್ಲಿ ಹೋಗ್ತಾ ಇರ್ತಾರೆ. ಅದರಲ್ಲೂ ಹೆಚ್ಚಾಗಿ ಶಾಲಾ ಮಕ್ಕಳು ಹೋಗ್ತಾ ಇರ್ತಾರೆ. ಯಾರು ಅಂತ ಕೇಳಿದಾಗ ಈ ಸ್ಟ್ಯಾಚು ಆ ಮಕ್ಕಳಿಗೆ ಅರಿವನ್ನು ಟೀಚರ್ಸ್ ಮೂಡಿಸ್ಲಿ, ಯಾಕೆ ನಾವು ಪ್ರತಿಮೆಯನ್ನು ಅನಾವರಣವನ್ನು ಮಾಡಬೇಕು, ಆ ಅನಾವರಣದ ಹಿಂದೆ ಈ ಪ್ರತಿಮೆಯ ಹಿಸ್ಟ್ರಿ ಏನು ಅಂತ ಸಣ್ಣ ಮಕ್ಕಳ ಶಾಲಾ ಮಕ್ಕಳಿಂದ ಹಿಡಿದು ನಮ್ಮ ರಾಜ್ಯಕ್ಕೆ ಯಾರ್ಯಾರು ಬರ್ತಾರೋ ಮತ್ತು ಹೊಸದಾಗಿ ಬಂದಂಥವ್ರಿಗೆ ಆ ಮಾಹಿತಿಯನ್ನು ಕೊಡಲಿಕ್ಕೆ ಎಲ್ಲ ಕಡೆ ನಾವು ಸ್ಟ್ಯಾಚ್ಯೂವನ್ನು ಮಾಡೋದು ಭಾಳ ಮುಖ್ಯ. ಏನಂದರೆ ನಮ್ಮ ಕೆಂಪೇಗೌಡ ಆ ಬೆಂಗಳೂರನ್ನು ಕಟ್ಟಲಿಲ್ಲ ಅಂತಂದಿದ್ರೆ ನಾವು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಗ್ತಿದ್ವೋ ಗೊತ್ತಿಲ್ಲ. ಇವತ್ತಿನ ದಿನ ಕೆಂಪೇಗೌಡರ ಮಾರ್ಗದರ್ಶನದಲ್ಲಿ ಬೆಂಗಳೂರು ಕಟ್ಟಿ ಎಲ್ಲರೂ ಇವತ್ತಿನ ದಿನ ಭಾಳ ಇಡೀ ಪ್ರಪಂಚದಲ್ಲೇ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಅನ್ನೋ ಒಂದು ಹೆಸರನ್ನು ಬರುವಂಥ ಹೆಸರು ಬರಲಿಕ್ಕೆ ಫೌಂಡೇಶನನ್ನು ಹಾಕ್ಕೊಟ್ಟಂಥ ಕೆಂಪೇಗೌಡರವರು ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ. ಏನು ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರು ಕನ್ನಂಬಾಡಿಯನ್ನು ಕಟ್ಟಿದ್ದಾರೆ ಅಂತೇಳಿ ಮಂಡ್ಯ ಡಿಸ್ಟಿಕ್ನಲ್ಲಿ ಪ್ರತಿ ಮನೆಯಲ್ಲೂ ಒಂದು ಫೋಟೋವನ್ನು ಇಟ್ಟಿರ್ತಾರೆ. ಮಹಾರಾಜರದು ವಿಶ್ವೇಶ್ವರಯ್ಯನವ್ರದ್ದು ಫೋಟೋವನ್ನು ಇಡ್ತಾರೆ ಮತ್ತು ಎಲ್ಲ ಕಡೆ ಸರ್ಕಲಲ್ಲಿ ವಿಶ್ವೇಶ್ವರಯ್ಯನವ್ರದ್ದು ಮತ್ತು ನಮ್ಮ ಮಹಾರಾಜರದ್ದು ಒಂದು ಸ್ಟ್ಯಾಚ್ಯೂವನ್ನು ಮಾಡಿ ಮನವರಿಕೆಯನ್ನು ಮಾಡ್ತಿದ್ದಾರೆ. ಕಾರಣ, ಬೆಂಗಳೂರಿಗೆ ನೀರು ಕೊಡಬೇಕಾದ್ರೆ ಮತ್ತು ರೈತಾಪಿ ಜನಕ್ಕೆ ನೀರು ಕೊಡಬೇಕಾದ್ರೆ ಕೆ ಆರ್ ಎಸ್ ಭಾಳ ಮುಖ್ಯವಾಗಿತ್ತು. ಏನು ಅಲ್ಲಿನ ರೈತರು ಮತ್ತು ಎಲ್ಲರೂ ಪ್ರತಿ ಮನೆಯಲ್ಲಿ ಮಹಾರಾಜರದು ಎಲ್ಲ ಜನಾಂಗದವರು ಎಲ್ಲರೂ ಇವತ್ತಿನ ದಿನ ಮನೆಯಲ್ಲಿ ಕೆಂಪೇಗೌಡರ ಒಂದು ಫೋಟೋವನ್ನು ದಯವಿಟ್ಟು ಇಟ್ಟು ಮನೆಯಲ್ಲಿರೋಂಥವ್ರಿಗೆ, ಮನೆಗೆ ಬರೋಂಥವ್ರಿಗೆ ಕೆಂಪೇಗೌಡರ ಮಾಹಿತಿಯನ್ನು ಕೊಡಲಿಕ್ಕೆ ಸುಲಭ ಆಗತ್ತೆ. ಅದರಿಂದ ಭಾಳಷ್ಟು ನೀವು ಎಲ್ಲ ಇವತ್ತಿನ ದಿನ ನಮ್ಮ ತಲಕಾಡು ರಂಗೇಗೌಡರು ಭಾಳ ವಿಶೇಷವಾಗಿ ತಲೆಯ ತಲೆಗೆ ತುಂಬಿಟ್ರು. ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ಇದ ಈ ವಿಷಯಗಳನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಾಗಿ ಅವರನ್ನು ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ವಿಜೃಂಭಣೆಯಿಂದ ಮಾಡುವಂಥ ಕೆಲಸವನ್ನು ನಾವು ಮಾಡೋಣ. ನನಗೆ ಕೇಳಿದಾಗ ನಾನು ಇಲ್ಲಿ ಒಂದು ವೇದಿಕೆಯಲ್ಲಿ ಕೂತಿದ್ದೆ.
ಅವತ್ತು ಎಲ್ಲರೂ ಇದ್ದರು, ಈ ಸರ್ಕಲಲ್ಲಿ ಒಂದು ಸ್ಟ್ಯಾಚ್ಯೂ ಬೇಕು ಅಂದರು. ನಾನು ಹೇಳಿದೆ, ಮಾಡ್ಕೊಡ್ತೀನಿ, ಏನು ಟೆನ್ಷನ್ ತಗೊಂಬೇಡಿ, ಆರಾಮಾಗಿರಿ ಅಂತ. ಕಾರಣ, ನಾವು ಏನೇ ಮಾಡ್ತೀವಿ ಅನ್ನೋದನ್ನು ಪ್ರಚಾರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಮಾಡಿದ ಮೇಲೆ ಆ ಪ್ರಚಾರ ತಾನಾಗ್ತಾನೆ ಬರುತ್ತೆ. ಆ ಕೆಂಪೇಗೌಡರು ಇವತ್ತಿನ ದಿನ ಬೆಂಗಳೂರು ಭಾಳ ಎತ್ತರವಾಗಿ ಕೆರೆಗಳ ಬಗ್ಗೆ, ನಾಡಿನ ಬಗ್ಗೆ, ಪೇಟೆಗಳ ಬಗ್ಗೆ ಎಲ್ಲವನ್ನ ಭಾಳ ಮುತುವರ್ಜಿಯಿಂದ ಹೇಳಿದ್ದಾರೆ. ನನಗೆ ನನ್ನ ಕ್ಷೇತ್ರದಲ್ಲಿ ಬೇಗೂರಿದೆ. ಆ ಬೇಗೂರು ನಾಗೇಶ್ವರನ ದೇವಸ್ಥಾನನೂ ಇವತ್ತಿನ ದಿನ ಆ ಗೋಪುರದ ಮೇಲೆ ಕಾರ್ಪೊರೇಷನ್ದು ಏನು ಮೋನೋಗ್ರಾಮ್ ಇದೆ, ಆ ಮೋನೋಗ್ರಾಮ್ ಬಂದು ನಮ್ಮ ಕೆ ಬೇಗೂರಿನ ಗೋಪುರದಲ್ಲಿ ಇವತ್ತು ಅವತ್ತಿನ ಕಾಲಕ್ಕೆ ಮೋನೋಗ್ರಾಮನ್ನು ಬಂದಿತ್ತು. ಅದನ್ನು ಇವತ್ತು ಕಾರ್ಪೊರೇಷನ್ನಲ್ಲಿ ಇದೆ. ಅದರಿಂದ ಬೇಗೂರಿನ ದೇವಸ್ಥಾನ ಇರ್ಬೋದು, ಚಂಪಕ ಸ್ವಾಮಿ ದೇವಸ್ಥಾನ ಇರ್ಬೋದು, ವಸಂತಪುರ ಇರ್ಬೋದು, ಎಲ್ಲ ಪವಿತ್ರವಾದಂಥ ದೇವರಗಳ ಸೇವೆ ಮಾಡೋ ಭಾಗ್ಯನೂ ಇದೆ. ನಾಡನ್ನು ಕಟ್ಟಿದಂಥ ಕೆಂಪೇಗೌಡರ ಸೇವೆಯನ್ನು ಮಾಡೋಂಥ ಭಾಗ್ಯನೂ ಇದೆ. ಇವತ್ತಿನ ದಿನ ಎಲ್ಲರೂ ಏನು ಕೆಂಪೇಗೌಡ ಜಯಂತಿಯನ್ನು ಮಾಡಬೇಕು ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ, ಎಲ್ಲ ಸ್ವಾಮೀಜಿಗಳ ಅವರ ಟೈಮನ್ನು ತಗೊಂಡು ಒಂದು ರೀತಿ ಹಬ್ಬದ ವಾತಾವರಣದಲ್ಲಿ ಈ ಕೆಂಪೇಗೌಡ ಜಯಂತಿಯನ್ನು ಮಾಡೋದಕ್ಕೆ ನನ್ನ ಸಂಪೂರ್ಣ ಬೆಂಬಲ, ವಿಶ್ವಾಸ, ಗೌರವ ಎಲ್ಲ ಇದೆ. ನಾನು ನಮ್ಮ ಅಧ್ಯಕ್ಷರಿಗೆ ಒಂದು ಕಿವಿ ಮಾತನ್ನು ಹೇಳಿದೆ, ಸದಸ್ಯರಿಗೆಲ್ಲ, ಇವತ್ತು ಕೆಂಪೇಗೌಡರು ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡ್ತೀವಿ, ನಾನು ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ. ಆದರೆ ಒಂದಂತೂ ತಿಳ್ಕೊಳ್ಳಿ ಅಧ್ಯಕ್ಷರೇ, ದಯವಿಟ್ಟು ನಿಮ್ಮ ಡಬ್ಬ ಮಾತ್ರ ತುಂಬಿದ್ರೆ ಮಾತ್ರ ಕಾರ್ಯಕ್ರಮಗಳು ಚೆನ್ನಾಗಿ ಆಗ್ತಾ ಇರುತ್ತೆ. ಅದರಿಂದ ಡಬ್ಬ ತುಂಬ ಕೆಲಸಕ್ಕೂ ನಾವು ಜಾಸ್ತಿ ಒತ್ತನ್ನು ಕೊಡಬೇಕಾಗ್ತದೆ. ಇವತ್ತಿನ ದಿನ ಏನೇನಕ್ಕೋ ಖರ್ಚು ಮಾಡ್ತೀರಾ. ಒಂದು ಹುಟ್ಟಹಬ್ಬಕ್ಕೆ ಹೋದರೆ ಮೊದಲೆಲ್ಲ ಮನೇಲೆ ಸಿಹಿ ಮಾಡ್ಕೊತಿದ್ರು. ಈ ಅವರು ಮತ್ತು ಪರಮೇಶ್ ಅವರು ಒಂದು ಎರಡೆರಡು ಲಕ್ಷ ಚೆಕ್ಕನ್ನು ನಿಮ್ಮ ಟ್ರಸ್ಟ್ಗೆ ನಾವು ಇವತ್ತು ಕೊಡ್ತಾ ಇದ್ವಿ. ಅಧ್ಯಕ್ಷಕ್ಕೆ ನೀವು ನೀವು ನೀವೇ ನೀವು ನೀವೇ.
ಈ ಒಂದು ಪ್ರತಿಮೆ ಅನಾವರಣದಲ್ಲಿ ಸ ತುಂಬಾ ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಸಹ ಸುಗುಣ ಬಾಲಕೃಷ್ಣ ಅವರಿಗೆ ಆತ್ಮೀಯ ಸ್ವಾಗತವನ್ನ ಗೌರವವನ್ನು.
ಕಳಿಸ್ಕೊಡ್ತೀವಿ.